ಬಂಧುಗಳೇ, ಒಟ್ಟು 120 ಜನ ಈ ಒಂದು ಸ್ಪರ್ಧೆಗೆ ನೋಂದಾವಣಿಯನ್ನು ಮಾಡಿರ್ತಾರೆ. ಆದರೆ ಭಾಗವಹಿಸಿರ್ತಕ್ಕಂಥವ್ರು 55 ಜನ ಮಾತ್ರ ಭಾಗವಹಿಸ್ತಾರೆ. ಒಟ್ಟು ಕಂಠಪಾಠಗಳ ನಡೆದದ್ದು 7,000. ಶರಣರು ನಾಡಿನೆಲ್ಲೆಡೆ, ಜಗತ್ತಿನೆಲ್ಲೆಡೆ, ಭಾರತದಾದ್ಯಂತ ಇದ್ದಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷೀಕರಿಸಲಿಕ್ಕೆ ಕಾರ್ಮಂಗಿ, ನಾರಾಯಣಖೇಡ ತಾಲೂಕು, ರಾಜ್ಯ ತೆಲಂಗಾಣದಿಂದ 3 ಕಂಠಪಾಠವನ್ನು ವಾಚನ ಮಾಡಿದ್ದಾರೆ. ಇವರಿಷ್ಟು ಜನಕ್ಕೆ 3 ಜನಕ್ಕೆ ಸಮಾಧಾನಕರ ಬಹುಮಾನ. ಪ್ರಥಮ 1 ಲಕ್ಷ, ದ್ವಿತೀಯ 75,000. ಒಂದು ಕಂಡೀಷನ್ ಇದೆ.
ಹಾಗೆ ಇದೀಗ ತಾನೇ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ನಿರ್ದೇಶಕರು, ಮಹಾಸಭಾದ
2 ವಚನಗಳು ಸಮರ್ಪಕವಾಗಿ ಸರಿಯಾಗಿ ಆಡಿರ್ತಕ್ಕಂಥದ್ದು, 539 ವಚನಗಳು ತಪ್ಪು ವಚನ ಆಡಿರ್ತಕ್ಕಂಥದ್ದು. ಬಂಧುಗಳೇ, ಇದರಲ್ಲಿ ಬಹಳ ವಿಶೇಷವಾದಂಥದ್ದು ಏನು ಅಂದ್ರೆ, ಪ್ರಥಮವಾಗಿ ಕೇವಲ 3 ಗಂಟೆಗಳಲ್ಲಿ 1051 ತಪ್ಪಿಲ್ಲದಂತೆ ನಿರರ್ಗಳವಾಗಿ ಒಂದೇ ಸ್ಥಳದಲ್ಲಿ ಕುಳಿತು ಆಡಿರ್ತಕ್ಕಂಥದ್ದು ಹೆಮ್ಮೆ. ಆ ಮಗುವಿಗೆ ಶುಭ ಹಾರೈಸ್ತಾ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯರು, ಗಣ್ಯರು ಎಲ್ಲರೂ ಸಹ ಆ ಸ್ಮರಣ ಶಕ್ತಿಗೆ, ಆ ನೆನಪಿನ ಶಕ್ತಿಗೆ ಭಗವಂತ ಇನ್ನೂ ಹೆಚ್ಚು ಶಕ್ತಿ ಕೊಡಲಿ. ಬಸವಾದಿ ಶರಣರ ಎಲ್ಲ ವಚನಕಾರರ ಶುಭಾರೈಕೆ ಆ ಮಗುವಿನ ಮೇಲೆ ಇರಲಿ ಅಂತೇಳಿ ಪ್ರಥಮ ಬಹುಮಾನವನ್ನು ಪಡೆದಿದೆ. ಆ ಮಗುವಿಗೆ ಪವಾಡ ಶ್ರೀ ಬಸವಣ್ಣ ದೇವರ ಮಠದ ವತಿಯಿಂದ 1 ಲಕ್ಷ ನಗದು ಬಹುಮಾನವನ್ನು ಕೊಡ್ತಾ ಇದೆ. ಆ ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಪೂಜ್ಯರಿಗೆ ಎಲ್ಲರೂ ಸಹ ಶುಭ ಹಾರೈಸ್ತಾ ಇದ್ದೀವಿ. ಆತ್ಮೀಯರೇ,
ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಎಸ್ ಆರ್ ವಿಶ್ವನಾಥ್ ಸಾಹೇಬರು ಈ ಕಾರ್ಯಕ್ರಮದ ಕುರಿತು ಮಾತನಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ತಹಶೀಲ್ದಾರ್ ಅವರು ಅಮೃತ್ ಅದ್ರೇಶ್ ಅವರು ದಯಮಾಡಿ ಬರಬೇಕು.
ಈ ಕಡೆ, ಈ ಕಡೆ.
ನಮ್ಮ ನೆಲಮಂಗಲ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ
ಸರ್, ಈ ಕಡೆ.
ಮತ್ತು ನೇತೃತ್ವವನ್ನು ವಹಿಸಿರ್ತಕ್ಕಂಥ ಶ್ರೀ ಪವಾಡ ಬಸವಣ್ಣ ದೇವರ ಮಠ ನಗರದಲ್ಲಿ ಅಭಿವೃದ್ಧಿ ಪೂರಕವಾಗಿರ್ತಕ್ಕಂಥ ಶಾಸಕರು, ಯಲಹಂಕ ವಿಧಾನಸಭಾ ಕ್ಷೇತ್ರವನ್ನ ಇಡೀ ಬೆಂಗಳೂರು ನಗರಕ್ಕೆ ಮಾದರಿ ಕ್ಷೇತ್ರವನ್ನಾಗಿ ಮಾಡಿದಂಥವ್ರು. ಒಂದು ರೀತಿಯಲ್ಲಿ ನಾನು 2013ರಿಂದ 2018ರವರೆಗೂ ಬೆಂಗಳೂರು ನಗರ ಜಿಲ್ಲಾ ಪಂಚಾಯತಿಗೆ KDP ಸದಸ್ಯನಾಗಿದ್ದೆ. ಆ KDP ಸದಸ್ಯನಾಗಿದ್ದಂಥ ಸಂದರ್ಭದಲ್ಲಿ ವಿಶ್ವಣ್ಣವರು ಅವ್ರಿಗಿದ್ದಂಥ ಅನುಭವವನ್ನು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಮತ್ತು ಶಾಸಕರಾಗಿ ಅವ್ರಿಗಿದ್ದಂಥ ಪ್ರಾಕ್ಟಿಕಲ್ ಅನುಭವವನ್ನು ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಮತ್ತು ಜನತೆಯ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಅವರು ಮಾತನಾಡ್ತಾ ಇರ್ತಕ್ಕಂಥ, ಅವರು ಅಲ್ಲಿ ಪ್ರಸ್ತುತ ಮಾಡ್ತಾ ಇರ್ತಕ್ಕಂಥ ವಿಚಾರಗಳಿಂದ ನಾನು ಸುಮಾರು 10 ವರ್ಷಗಳಿಂದಲೇ ನಾನು ಅವರಿಂದ ಪ್ರಭಾವಿತನಾಗಿದ್ದೆ ಅಂತಕ್ಕಂಥದ್ದನ್ನು ನಾನು ಈ ವೇದಿಕೆಯಲ್ಲಿ ಬಸವ ಜಯಂತಿಯವರ ಬಸವಣ್ಣವರ ಜಯಂತಿ ಕಾರ್ಯಕ್ರಮದಲ್ಲಿ ನಾನು ಆತ್ಮಸಾಕ್ಷಿಯಾಗಿ ನಿಮ್ಮೆಲ್ಲರ ಮುಂದಕ್ಕೆ ಅದನ್ನು ಹೇಳ್ತಾ, ಇವತ್ತು ಅವ್ರ ಜೊತೆ ನಾನು ವೇದಿಕೆ ಹಂಚ್ಕೊಂಡಿರ್ತಕ್ಕಂಥದ್ದು, ನಮ್ಮ ಕ್ಷೇತ್ರಕ್ಕೆ ಅವ್ರು ಬಂದಿರತಕ್ಕಂಥದ್ದು ಒಂದು ಸಂಸದ ವಿಚಾರ ಅಂತ ತಮ್ಮೆಲ್ಲರಿಗೂ ತಿಳಿಸ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಒಳ್ಳೆಯ ಹೆಸರನ್ನು ಮಾಡಿ ಪೊಲೀಸ್ ಇಲಾಖೆಯಲ್ಲಿ ಕ್ರಾಂತಿಕಾರಕ ಬದಲಾವಣೆ ತಂದು ಬೆಂಗಳೂರು ನಗರ ಮತ್ತು ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ನಡೆಸಲಿಕ್ಕೆ ತಮ್ಮ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಪಡೆದು ಇವತ್ತು ನಿವೃತ್ತಿ ಜೀವನವನ್ನು ನಡೆಸ್ತಾ ಇರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಬಸವಶ್ರೀ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಶಂಕರ್ ಬಿದರಿ ಸಾಹೇಬ್ರೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತರೇ, ನಮ್ಮ ನಗರಸಭೆಯ ಉಪಾಧ್ಯಕ್ಷರಿದ್ದಾರೆ, ಹಲವಾರು ಮುಖಂಡರುಗಳಿದ್ದಾರೆ, ಎಲ್ಲ ನಮ್ಮ ಪರಮ ಪೂಜ್ಯರು ಆಗಿರ್ತಕ್ಕಂಥ ವಿಶ್ವನಾಥ್ ಅಣ್ಣವರೇ, ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಕರು, ನನ್ನ ತಂದೆ ಕ್ಷೇತ್ರದ ಶ್ರೀಗಳ ಪಾತ್ರ ಮೂರನೇ ಕಾರ್ಯಕ್ರಮ. ಈ ಮೂರನೇ ಕಾರ್ಯಕ್ರಮಕ್ಕೆ ಸತತವಾಗಿ ನನ್ನನ್ನು ಆಹ್ವಾನ ಮಾಡಿ ನನಗೆ ಮೇಲಿರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ಅವರು ಅವಕಾಶವನ್ನು ಮಾಡಿಕೊಡ್ತಾ ಇರೋದಕ್ಕೆ ಸಿದ್ಧಲಿಂಗ ಸ್ವಾಮೀಜಿಗಳ ಪಾದಗಳಿಗೆ ನಾನು ಶಿರಸಾಷ್ಟಾಂಗವಾಗಿ ನಮಸ್ಕಾರಗಳ ಜೊತೆಗೆ ಧನ್ಯವಾದಗಳನ್ನು ಸಹ ನಾನು ಸಮರ್ಪಿಸಲಿಕ್ಕೆ ಬಯಸ್ತೇನೆ. ನಾನು ಒಬ್ಬ ಶ್ರೀಮಠದ ಭಕ್ತನಾಗಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಆದರ್ಶಗಳಲ್ಲಿ ನಂಬಿಕೆಯನ್ನು ಹೊಂದವನಾಗಿ ಇವತ್ತು ಬಸವಣ್ಣವ್ರ ಬಗ್ಗೆ ಮಾತಾಡಲಿಕ್ಕೆ ನಿನ್ನೆ ಸುಮಾರು ಒಂದು ಮಗು, 8ನೇ ತರಗತಿ ಮಗು 1041 ವಚನಗಳನ್ನ ನಿರರ್ಗಳವಾಗಿ ಯಾವುದೇ ಪುಸ್ತಕವನ್ನು ನೋಡ್ಕೊಳ್ಳದೆ ಇವತ್ತು ಪಠಿಸ್ತಾ ಇರ್ತಕ್ಕಂಥದ್ದಕ್ಕೆ 1 ಲಕ್ಷ ರೂಗಳ ಬಹುಮಾನವನ್ನು ಕೊಟ್ಟು, ಆ ಥರದ ನೂರಾರು ಯಾವುದೇ ವಯಸ್ಸು, ಯಾವುದೇ ಜಾತಿ, ಮತ, ಪಂಥ ಭೇದ ಇಲ್ಲದಂತೆ ವಚನಗಳನ್ನ ಪಠಣಕ್ಕೆ ಅವಕಾಶ ಮಾಡಿಕೊಟ್ಟು ಇವತ್ತು ಒಂದು ಮಾದರಿ ಮಠ ಆಗಿರ್ತಕ್ಕಂಥ ಪವಾಡ ಬಸವಣ್ಣ ದೇವರ ಮಠದ ಕಾರ್ಯ ಮತ್ತೆ ಶ್ರೀ ಬುದ್ಧಿಗಳ ಕಾರ್ಯ ಬಹಳ ಶ್ಲಾಘನೀಯವಾಗಿರ್ತಕ್ಕಂಥದ್ದು ಅಂತ ನಾನು ಭಾವಿಸ್ತಾ, ನಾನು ವಿಶೇಷವಾಗಿ ಈ ಕ್ಷೇತ್ರದ ಸೇವಕನಾದ ಮೇಲೆ ನಾನು ಬಹಳ ಆತ್ಮಸಾಕ್ಷಿಯಾಗಿ ಹೃದಯ ಸ್ಪರ್ಶಿಯಾಗಿ ಹೇಳ್ತಾ ಇದ್ದೀನಿ. ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ 8 ವೀರಶೈವ ಲಿಂಗಾಯತ ಮತಗಳು ಯಾವತ್ತೂ ಆ ಮಠಾಧೀಶರು ಹಾಕಿದಂಥ ಗೆರೆಯನ್ನ ಹಿಂದೆನೂ ದಾಟಿಲ್ಲ, ಮುಂದೆನೂ ಸಹ ದಾಟೋದಿಲ್ಲ. ಮಠಗಳ ಮಾರ್ಗದರ್ಶನದಲ್ಲಿ, ಮಠಗಳ ಆಶೀರ್ವಾದದಿಂದ ನಾನು ಈ ಕ್ಷೇತ್ರದಲ್ಲಿ ಶಾಸಕನಾಗಲಿಕ್ಕೆ ಅವಕಾಶ ಆಗಿದೆ. ಅದರಲ್ಲೂ ವಿಶೇಷವಾಗಿ ಬಸವಣ್ಣ ದೇವರ ಮಠದ ಶ್ರೀಗಳ ಆಶೀರ್ವಾದವನ್ನ ನನ್ನ ಜೀವನದ ಕೊನೆ ಉಸಿರಿರೋವರೆಗೂ ನಾನು ಮರೀಲಿಕ್ಕೆ ಸಾಧ್ಯನೂ ಇಲ್ಲ, ಆ ಋಣವನ್ನು ಸಹ ತೀರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳ್ಬೇಕಾಗ್ತದೆ. ನಾನು ವಿಶ್ವಣ್ಣವ್ರು ಹೇಳ್ತಾ ಇದ್ರು, ಸಿದ್ಧಲಿಂಗ ಸ್ವಾಮಿಗಳು ಏನು ಕೇಳಲ್ಲ, ಏನು ಇದು ಮಾಡಲ್ಲ, ಅವ್ರು ಏನನ್ನು ಬಯಸಲ್ಲ ಅಂತ. ಅಣ್ಣ, ನಾನು ಕೇಳಿ ಕೇಳಿ ಬಲಂತ ಮಾಡಿ ಮಠದ ಸುತ್ತ ಕಾಂಕ್ರೀಟ್ ರಸ್ತೆನ ಕಾಂಕ್ರೀಟ್ ಅನ್ನು ಹಾಕ್ಬೇಕಾದಂತ ಸಂದರ್ಭ ನೀವು ಹೇಳಿದ್ದು ಮಾತಿಗೆ ಸಾಕ್ಷಿ. ನಾನು ಬುದ್ಧಿ ಏನ್ ಮಾಡ್ಬೇಕು ಬುದ್ಧಿ, ನೀವು ಮಾಡ್ತಾ ಇರೋ ಕ್ಷೇತ್ರದ ಕೆಲಸನೇ ಸಾಕು. ಮಠಕ್ಕೆ ಏನ್ ಮಾಡ್ಬೇಕು ಬುದ್ಧಿ, ನೀವು ಮಾಡ್ತಾ ಇದಾರಲ್ಲ ಅದೇ ಸಾಕು ನಡೀರಿ ಶ್ರೀನಿವಾಸ್ ಅಂತಾರೆ. ಅಷ್ಟು ಸ್ವಾಭಿಮಾನದಿಂದ, ಅಷ್ಟು ಬೇರೆಯವ್ರಿಗೆ ನಾವೆಲ್ಲಿ ಹೊರೆ ಆಗ್ಬಿಡ್ತೀವೋ, ಬೇರೆಯವ್ರಿಗೆ ಎಲ್ಲಿ ನಮ್ಮಿಂದ ಕಷ್ಟ ಆಗ್ಬಿಡ್ತದೇನೋ ಅನ್ನೋ ಭಾವನೆ ಶ್ರೀಗಳಲ್ಲಿ ಇರ್ತಕ್ಕಂಥದ್ದು ನಿಜವಾಗೂ ನಮ್ಮ ನಿಮ್ಮೆಲ್ಲರಿಗೂ ಈ ಸಮಾಜಕ್ಕೆ ಮಾದರಿ. ಭವನ ಅಂತ ಹೆಸರಿಡ್ತಿರೋ ಗೊತ್ತಿಲ್ಲ. 1.5 ಎಕರೆ ಜಾಗವನ್ನ ನಾನು ವೀರಶೈವ ಲಿಂಗಾಯತ ಸಮಾಜದ ಭವನ ನಿರ್ಮಾಣ ಮಾಡ್ಲಿಕ್ಕೆ ಈಗಾಗಲೇ ಜಾಗ ಗುರುತು ಮಾಡಿದ್ದೀನಿ. ಅದನ್ನ ಇನ್ನು ಕೆಲವೇ ದಿನಗಳಲ್ಲಿ ಸರ್ಕಾರದಲ್ಲಿ ಅನುಮೋದನೆ ಮಾಡಿಸಿ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸವನ್ನ ಪರಮ ಪೂಜ್ಯರ ನೇತೃತ್ವದಲ್ಲಿ ಮಾಡ್ತೇನೆ. ಅದರ ತೀರ್ಮಾನವನ್ನ ಸಮಾಜದ ಮುಖಂಡರು ಮತ್ತೆ ನಮ್ಮ ಶ್ರೀಗಳ ತೀರ್ಮಾನಕ್ಕೆ ಬಿಡ್ತೀನಿ ಅಂತ ಹೇಳ್ತಾ, ಆಮೇಲೆ ನನಗೆ ಬಸವಣ್ಣ ದೇವರ ಮಠದ ಬುದ್ಧಿಗಳು ನನಗೊಂದು ವಿನಂತಿಯನ್ನ ಮಾಡಿದ್ರು. ನನ್ನ ವಿನಂತಿ ಅಲ್ಲ ಬುದ್ಧಿ, ಅವತ್ತು ನೀವು ನಿರ್ದೇಶನ ನನಗೆ ಆದೇಶವನ್ನ ಮಾಡಬೇಕು ಅಂತ ಹೇಳಿದೆ. ನೀವೇನಾದ್ರೂ ತಿಳ್ಕೊಳ್ಳಿ, ನನಗೆ 3 ಕೆಲಸವನ್ನ ಮಾಡಿಕೊಡ್ಬೇಕು ಅಂತ ಅಂದ್ರು. ಯಾವ್ಯಾವ ಬುದ್ಧಿ ಅಂತ ಅಂದೆ. ನನಗೆ ಅವ್ರು ಹೇಳಿದ್ದು ನೆಲಮಂಗಲ ಬಸ್ ನಿಲ್ದಾಣಕ್ಕೆ ಬಸವೇಶ್ವರರ ಹೆಸರಿಡಬೇಕು ಬಸವಣ್ಣವ್ರ ಅಂತ ಅಂತಂದ್ರು. ನಾನು ಅಲ್ಲೇ ಅವತ್ತು ರಾಮಲಿಂಗಾರೆಡ್ಡಿ ಅವರಿಗೆ ನಾನು ಪತ್ರವನ್ನ ಕೊಟ್ಟು ಅದಕ್ಕೆ ಏನ್ ಬೇಕು ಅದೆಲ್ಲ ರೀತಿಯ ತೀರ್ಮಾನಗಳನ್ನ ಮಾಡಿ ಬಸವಣ್ಣವರ ಹೆಸರನ್ನ ನೆಲಮಂಗಲ ಬಸ್ ನಿಲ್ದಾಣ ಉದ್ಘಾಟನೆ ಆದಂಥ ಸಂದರ್ಭದಲ್ಲಿ ಅದಕ್ಕೆ ನಾಮಕರಣ ಮಾಡೇ ಮಾಡಿಸ್ತೀನಿ ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳ್ತಾ, ಮತ್ತೆ ಸೋಲೂರಿನಲ್ಲಿ ಸೋಲೂರು ಬಸ್ ಸ್ಟ್ಯಾಂಡ್ಗೂ ಸಹ ನಾನು ಶಿವಕುಮಾರ ಸ್ವಾಮೀಜಿಗಳ ಹೆಸರಿಡಬೇಕು ಅಂತ ಬುದ್ಧಿಯವರು ಆದೇಶ ಮಾಡಿದ್ದಾರೆ, ಅದನ್ನು ಸಹ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ, ಮತ್ತೆ ನಮ್ಮ ಸೋಂಪುರ ಸರ್ಕಲಲ್ಲಿ ಬಸ್ ನಿಲ್ದಾಣ ನಿರ್ಮಾಣ ಆದಮೇಲೆ ಉದ್ದಾನ ಶ್ರೀಗಳ ಹೆಸರಿಡಬೇಕು ಅಂತ ಬುದ್ಧಿಯವರು ಹೇಳಿದ್ದಾರೆ. ಆ ಉದ್ದಾನ ಶ್ರೀಗಳ ಹೆಸರನ್ನು ಸಹ ಬಸ್ ನಿಲ್ದಾಣಕ್ಕೆ ನಾಮಕರಣ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ, ನನಗೆ ವಿಶೇಷವಾಗಿ ಮೊದಲು ಕೆಲವು ರಾಜಕಾರಣ ಮಾತನಾಡಬಾರ್ದು. ಹಿಂದೆ ಲಿಂಗಾಯತ ಸಮಾಜ ಕಾಂಗ್ರೆಸ್ ಪಕ್ಷದಿಂದ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಬಹುದೂರ ಇದ್ದಂಥ ಸಂದರ್ಭ ಎಲ್ಲ ಹೇಳ್ತಾ ಇದ್ರು ನನಗೆ, ಏ ಹೆಂಗ ಲಿಂಗಾಯತರು ಓಟ್ ಹಾಕಲ್ಲ ಯಾಕೆ ನೀನು ಹಂಗೆ ಹಿಂಗೆ ಅಂತ ಯಾರ್ಯಾರು ಹೇಳ್ತಿದ್ರು ಅಂತ ನನ್ನ ಹೆಸರು ಹೇಳಲ್ಲ. ಆದರೆ ಅರ್ಧಕ್ಕಿಂತ ಹೆಚ್ಚು ಸಮಾಜ ನನ್ನ ಕೈ ಹಿಡಿದು ನನಗೆ ಆಶೀರ್ವಾದ ಮಾಡಿ ಇವತ್ತು ಈ ಕ್ಷೇತ್ರದಲ್ಲಿ ಶಾಸಕ ಅನ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಸಮಾಜ. ನಿಮ್ಮ ಸಮಾಜದ ಋಣವನ್ನು ಸಹ ನಾನು ಯಾವತ್ತೂ ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಸಮಾಜದ ಜೊತೆ ನಿಮ್ಮ ಸಮಾಜದ ಸೇವಕನಾಗಿ ಸದಾ ಇರ್ತೀನಿ ಅಂತ ಹೇಳ್ತಾ, ಮತ್ತೊಂದು ವಿಶ್ವಣ್ಣವರು ತಮಾಷೆಯಾಗಿ ಹೇಳಿದ್ರು, ಎಲ್ಲ ಗ್ರಾಂಟ್ ತಗೊಂಬಂದ್ಬಿಟ್ಟವನೆ, ಎಲ್ಲ ಕೆಲಸ ಮಾಡ್ಬಿಡ್ದವನೆ, ನಮಗೆ ಬಿಡ್ತಾ ಇಲ್ಲ ಅಂತ. ಆದರೆ ಏನೋ ಇದ್ದಷ್ಟು ನನಗೆ ಅಷ್ಟೋ ಇಷ್ಟು ಅನುಭವದ ಇದ್ದಿದ್ದರಿಂದ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ಕ್ಷೇತ್ರ ಹಿಂದೆ ಉಳಿದಿದೆ ಅಂತ ಹೇಳಿ ನಾನು ಸರ್ಕಾರದ ಮಂತ್ರಿಗಳ ಹತ್ರ, ಮುಖ್ಯಮಂತ್ರಿಗಳ ಹತ್ರ ಒತ್ತಡವನ್ನು ಹೇರಿ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಆದರೆ ವಿಶ್ವಣ್ಣ ಮಾಡಿರ್ತಕ್ಕಂಥ ಅಭಿವೃದ್ಧಿಯನ್ನು ನಾನಿನ್ನೂ 2 ಸಾರಿ MLA ಆದರೂ ಇಲ್ಲಿ ಮಾಡೋಕ್ಕಾಗಲ್ಲ. ಅದು ಘಂಟಾಘೋಷವಾಗಿ ಹೇಳ್ಬೇಕಾಗ್ತದೆ. ಅಭಿವೃದ್ಧಿಗೆ ನಾನು ಮೊನ್ನೆನೂ ಸಹ ಪತ್ರಕರ್ತರು ಕೇಳಿದಾಗ ಹೇಳಿದ್ದೀನಿ, ಅಭಿವೃದ್ಧಿ ವಿಚಾರದಲ್ಲಿ ಮುಂದಿನ 25 ವರ್ಷಗಳ ದೂರದೃಷ್ಟಿಯಲ್ಲಿ ಯೋಚನೆ ಮಾಡ್ತಕ್ಕಂಥ ಬೆಂಗಳೂರಲ್ಲಿ ಇರ್ತಕ್ಕಂಥ ಕೆಲವೇ ಕೆಲವು ಶಾಸಕರಲ್ಲಿ ವಿಶ್ವಣ್ಣ ಬಹಳ ಅಪರೂಪದವರು, ಬಹಳ ಅಗ್ರಗಣ್ಯರು ಅಂತಕ್ಕಂಥದ್ದನ್ನ ನಾನು ಹತ್ರದಿಂದ ನೋಡ್ತಾ ಇದ್ದೀನಿ. ಇವತ್ತು ಯಲಹಂಕ ವಿಧಾನಸಭಾ ಕ್ಷೇತ್ರ, ನೀವು ಯಲಹಂಕದ ಕಡೆಗೆ ಹೋದ್ರೆ ಗೊತ್ತಾಗ್ತದೆ, ಇವತ್ತು ದಾಸನಪುರದ್ದು ರಸ್ತೆಗಳು ಯಾವುದೋ ಅಭಿವೃದ್ಧಿ ಕೆಲಸಗಳು ನಡೀತಾ ಇರ್ಬೇಕಾದ್ರೆ ಕಿತ್ತೋಗಿರ್ಬೋದು. ಏನು ನಿನ್ನೆ ಮೊನ್ನೆ ಬೊಮ್ಮಾಯಿ ಅವರ ಸರ್ಕಾರ, ಯಡಿಯೂರಪ್ಪನವರ ಸರ್ಕಾರದಲ್ಲಿ ಇಡೀ ರಾಜ್ಯದಲ್ಲಿ ಯಾರಾದರೂ ಹೆಚ್ಚಿಗೆ ಗ್ರಾಂಟ್ ತಗೊಂಡೋಗಿದ್ರೆ ಅದು ವಿಶ್ವಣ್ಣ, ಅದು ನನಗೆ ಗೊತ್ತಿದೆ. ಹಾಗಾಗಿ ನನ್ನ ಏನು ನೆಲಮಂಗಲ ಯೋಜನಾ ಅಭಿವೃದ್ಧಿ ಪ್ರಾಧಿಕಾರ ಇರ್ಬೋದು, ವಿಶ್ವಣ್ಣ ಒಂದು 2-3 ಕೆಲಸ ಹೇಳವ್ರೆ, ಅದು ಅವ್ರ ಕೆಲಸ ಅಲ್ಲ, ನನ್ನ ಕೆಲಸ, ಅದನ್ನು ಮಾಡಿಸ್ಕೊಂಡು ವಿಶ್ವಣ್ಣ ಅವರ ನೇತೃತ್ವದಲ್ಲೇ ಆ ಕಾಮಗಾರಿಗಳಿಗೆ ನಾನು ಅವ್ರ ಜೊತೆ ನಿಂತು ಸಹಕಾರಯುತವಾಗಿ ಮಾಡ್ತೀನಿ. ವಿಶ್ವಣ್ಣನಿಂದ ನಾವು ಕಲಿತಕ್ಕಂಥದ್ದು, ನಾನು ಕಲಿತಕ್ಕಂಥದ್ದು ತುಂಬ ಇದೆ. ಅವರು ನನ್ನ ಮಾದರಿ. ಪಕ್ಷ ಯಾವುದೇ ಇರ್ಬೋದು, ಅಭಿವೃದ್ಧಿಗೆ ವಿಶ್ವಾಸಕ್ಕೆ ಯಾವ ಪಕ್ಷನೂ ಅಡ್ಡ ಬರ್ತಕ್ಕಂಥದ್ದಲ್ಲ. ನಾನು ವಿಶ್ವನಾಥ್ ಅವರ ಶಿಷ್ಯ, ಅವರ ಅಭಿಮಾನಿ ಅಂತ ಈ ವೇದಿಕೆಯಲ್ಲಿ ಹೇಳ್ತಾ, ವಿಶ್ವಣ್ಣ ಅವರು ನಾವು ಪರಸ್ಪರ ಸಹಕಾರದಿಂದ ಹೇಳ್ತೀವಿ. ಒಂದು 2-3 ಕೆಲಸ ಹೇಳವ್ರೆ. ನನ್ನ ಗಡಿವರೆಗೆ ಏನು ನಾನು 4 ಪಥದ ರಸ್ತೆಯನ್ನು ಮಾಡ್ತಾ ಇದ್ದೀನಿ, ಅದನ್ನ ಮಲ್ಸಂದ್ರದವರೆಗೆ ಏನಾದರೂ ಮಾಡಿಸ್ಬೇಕು 4 ಪಥದ ರಸ್ತೆ ಅಂತ ಹೇಳವ್ರೆ. ಪ್ರಾಮಾಣಿಕವಾಗಿ ಅವ್ರ ಜೊತೆ ನಿಂತು ಸರ್ಕಾರದಲ್ಲಿ ಮಂತ್ರಿಗಳ ಜೊತೆಲಿದ್ದು, ನಾ ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಹೇಳ್ಬೇಕಾಯ್ತದೆ. ಇವತ್ತು ಸರ್ಕಾರನೇ ಅವ್ರ ಮನೆ ಬಾಗಿಲು ಬಂದಿದೆ. ವಿಶ್ವಣ್ಣ ಏನೋ ತಮಾಷೆಗೆ ಹೇಳ್ತಾರೆ ಅಷ್ಟೇ, ಈ ಸರ್ಕಾರನೇ ಅವ್ರ ಮನೆ ಬಾಗಿಲು ಹೋಗಿ ನಿಂತದೆ. ನನಗೆ ವಿಶ್ವಣ್ಣ ಆಶೀರ್ವಾದ ಮಾಡಬೇಕು. ಈ ಕ್ಷೇತ್ರದ ವಿಚಾರ, ಯಲಹಂಕದ ವಿಚಾರದಲ್ಲಿ ನಾವು ಅವ್ರು ಯಾವತ್ತು, ನಾನು ಅವರ ಅಭಿಮಾನಿಯಾಗಿ, ಅವ್ರ ಶಿಷ್ಯನಾಗಿ ಯಾವತ್ತೂ ಅವ್ರಿಗೆ ನಾನು ಆಭಾರಿಯಾಗಿರ್ತೀನಿ, ರೂಢಿಯಾಗಿರ್ತೀನಿ.
ಬೇಕು. ಬಸವಣ್ಣವ್ರಿಗೆ ನಾವು ಟ್ರಿಬ್ಯೂಟ್ ಗೌರವ ಕೊಡ್ತಕ್ಕಂಥ ಒಂದೇ ಒಂದು ಕೆಲಸ ಅಂದರೆ, ಬಸವಣ್ಣವರು ಏನು ಹೇಳಿದರು? ಯಾರೂ ಅಸ್ಪೃಶ್ಯರಲ್ಲ, ಅಸ್ಪೃಶ್ಯತೆಯನ್ನು ಆಚರಿಸಬೇಡಿ. ಇವತ್ತು 30ನೇ ಏಪ್ರಿಲ್ 2024, ಇವತ್ತಿನಿಂದ ಕರ್ನಾಟಕದ ಎಲ್ಲ 31 ಜಿಲ್ಲೆಗಳಲ್ಲಿ ಒಂದೇ ಒಂದು ಗ್ರಾಮದಿಂದ ಯಾರೇ ಬಸವಣ್ಣನ ಅನುಯಾಯಿಗಳು, ಯಾರೇ ಲಿಂಗಾಯತರು ಅಸ್ಪೃಶ್ಯತೆಯನ್ನು ಆಚರಿಸ್ತಕ್ಕಂಥ ಒಂದೇ ಒಂದು ಪ್ರಕರಣ ಇನ್ನು ಮುಂದೆ ವರದಿ ಆಗಬಾರ್ದು. ಇದು ಬಸವ ಭಕ್ತರ ಒಂದು ಜವಾಬ್ದಾರಿ. ಬಸವಣ್ಣನವರು ಯಾವ ರೀತಿ ಹರಳಯ್ಯ, ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯನನ್ನು ಅಪ್ಪಿಕೊಂಡ್ರು, ಆ ರೀತಿ ಸಮಾಜದಲ್ಲಿ ಶೋಷಣೆ ಮತ್ತು ತುಳಿತಕ್ಕೊಳಗಾದ ವರ್ಗವನ್ನು ನಾವು ನೀವೆಲ್ಲರೂ ಅಪ್ಪಿಕೊಂಡು ನಮ್ಮ ಜೊತೆ ಕರೆದುಕೊಂಡು ಹೋಗ್ತಕ್ಕಂಥ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಈ ಜವಾಬ್ದಾರಿಯನ್ನು ನಾವು ನಿರ್ವಹಿಸೋಣ. ಈ ಬಸವಣ್ಣನವರಿಗೆ ಕೀರ್ತಿಯನ್ನು ತಂದು ಕೊಡೋಣ. ಬಸವ ತತ್ವಕ್ಕೆ ಬರೀ 4-5 ಕೋಟಿ ಅಲ್ಲ, ಮುಂಬರೋ ವರ್ಷಗಳಲ್ಲಿ 400-500 ಕೋಟಿ ಜನ ಬಂದು ಈ ಬಸವ ತತ್ವ ಅಂತಕ್ಕಂಥ ಒಂದು ನದಿ ಏನಿದೆ ಅದೊಂದು ಮಹಾನದಿಯಾಗಿ ಹೊರಹೊಮ್ಮುವಂತೆ ನಾವು ಮಾಡೋಣ ಅಂತ ಹೇಳಿ ಮತ್ತೊಮ್ಮೆ ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದಕ್ಕೆ ನಾನು ಋಣಿಯಾಗಿದ್ದೇನೆ. ಬೆಂಗಳೂರಿನಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದಂದ್ರೆ ಏನು ಅಂತ ತಮ್ಮ ಸಾಧನೆಯಿಂದ ತೋರಿಸಿಕೊಟ್ಟಂಥ ಯಲಹಂಕ ಕ್ಷೇತ್ರದ ಶಾಸಕರಾದ ಆತ್ಮೀಯರಾದ ಶ್ರೀ ವಿಶ್ವನಾಥ್ ಅವರೇ, ನೆಲಮಂಗಲ ಪುರಸಭೆಯ ಎಲ್ಲ ಪದಾಧಿಕಾರಿಗಳೇ ಮತ್ತು ನೆಲಮಂಗಲ ಪ್ರದೇಶದ ಎಲ್ಲ ಹಿರಿಯರೇ, ಮಾತೆಯರೇ, ಸಹೋದರಿಯರೇ, ಭಾರತಾಂಬೆಯ ರಕ್ತವನ್ನು ನನ್ನೊಂದಿಗೆ ಹಂಚಿಕೊಂಡಿರ್ತಕ್ಕಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಇವತ್ತು ಪವಾಡಶ್ರೀ ಪ್ರಶಸ್ತಿಯನ್ನು ನನಗೆ ನೀಡಿ ಪೂಜ್ಯ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರು ಮತ್ತು ತಾವೆಲ್ಲರೂ ನನ್ನನ್ನು ಇವತ್ತು ಆಶೀರ್ವದಿಸಿದ್ರಿ. ಈ ಕಾರ್ಯಕ್ರಮವನ್ನು ಒಪ್ಪಿಕೊಳ್ಳಿಕ್ಕೆ ಮುಖ್ಯ ಕಾರಣ ನನಗೆ ನನ್ನ ಈ ಜೀವನದಲ್ಲಿ ಪೊಲೀಸ್ ಇಲಾಖೆಯ ಅಸ್ತಿತ್ವಕ್ಕೆ ಬಂದದ್ದು 1861ರಲ್ಲಿ. ಅಂದರೆ ಇಲ್ಲಿವರೆಗೆ ಸುಮಾರು 160 ವರ್ಷಗಳ ಹಿಂದೆ. ಅಲ್ಲಿಂದ ಇಲ್ಲಿವರೆಗೆ ಭಾರತ ದೇಶದಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿಗೆ ಏನು ಪ್ರಶಸ್ತಿಗಳು ಸಿಗಬೇಕು ಅದಕ್ಕಿಂತ ಡಬಲ್ ಪ್ರಶಸ್ತಿಗಳು ನನಗೆ ಸಿಕ್ಕಿದ್ದಾವೆ. ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದದಿಂದ, ನಮ್ಮ ನಡೆದಾಡುವ ದೇವರಾದಂಥ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಆಶೀರ್ವಾದದಿಂದ ನನಗೆ ಪ್ರಶಸ್ತಿಗಳನ್ನು ಈಗ ನಾನು ನಿವೃತ್ತ ಆದಮೇಲೆ ತಿಂಗಳಿಗೊಂದು ಎಲ್ಲ ಕಡೆ ಕರ್ನಾಟಕದುದ್ದಕ್ಕೂ, ತಮಿಳುನಾಡು, ಮಹಾರಾಷ್ಟ್ರ ಎಲ್ಲ ಕಡೆ ಕೊಡ್ತಾ ಇದ್ರಿ. ನಾನು ಇಲ್ಲಿ ಬಂದಿರತಕ್ಕಂಥ ಉದ್ದೇಶ ಏನಂದರೆ, ಇದು ಪ್ರಶಸ್ತಿ ಅಲ್ಲ, ಇದು ಪವಾಡ ಬಸವೇಶ್ವರರ ಆಶೀರ್ವಾದ ಅಂತ ಸ್ವೀಕಾರ ಮಾಡಲಿಕ್ಕೆ ಬಂದಿದೆ. ಯಾಕಂದರೆ ಅದರ ಒಂದು ಶಕ್ತಿ ಏನಿದೆ ಆಶೀರ್ವಾದದ್ದು, ಪ್ರಶಸ್ತಿಗಳೇ ಬೇಕಾದಷ್ಟು ಬರ್ಬೋದು, ಪ್ರಶಸ್ತಿಗಳು ಮುಖ್ಯ ಅಲ್ಲ. ನನಗೆ ನಿಷ್ಕಲ್ಮಶವಾದ ಹೃದಯದಿಂದ ಮತ್ತು ಯಾವುದೇ ಒಂದು ನಾನು ಏನೋ ಒಂದು ಫಲಾಪೇಕ್ಷೆ ಇಲ್ಲದೆ ಒಬ್ಬರನ್ನ ಗುರುತು ಹಿಡಿದು ಇವತ್ತು ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರು ನನಗೆ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕಾಗಿ ನಾನು, ನನ್ನ ಕುಟುಂಬದ ವರ್ಗದವರು ಅವರಿಗೆ ಕೃತಜ್ಞರಾಗಿದ್ದೇವೆ. ಒಂದು ವಿಷಯ ಹೇಳ್ತೀನಿ ಕೇಳಿ, ನನಗೇನೂ ಇಲ್ಲ, ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ರಿ, ನೀವೇ ನನ್ನ ಮೇಲೆ ನನಗೆ ಗೌರವ ತೋರಿಸಿದ್ರಿ, ನೀವೇ ನನ್ನ ಮೇಲೆ ನಿಮ್ಮ ಪ್ರೀತಿಯಿಂದ ಪುಷ್ಪವೃಷ್ಟಿ ಮಾಡಿದಿರಿ. ಇಂದು ನಾಳೆ ಎಂದೆಂದಿಗೂ ಸಹಿತ ನಿಮ್ಮ ಪ್ರೀತಿ, ಆಶೀರ್ವಾದ ಮತ್ತು ಗೌರವಕ್ಕೆ ಪಾತ್ರನಾಗಿ ನಿಮಗೆ ಹೂವು ತಂದು ಕೊಡೋ ಕೆಲಸ ಮಾಡ್ತೀನಿ ಹೊರತು ಎಂದೂ ಹುಲ್ಲು ತಂದು ಕೊಡ್ತಕ್ಕಂಥ ಕೆಲಸವನ್ನು ಮಾಡೋದಿಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಇವತ್ತು ಬಸವ ಜಯಂತಿ ಇದೆ. ಎಲ್ಲರಿಗೂ ಒಪ್ಕೊಳ್ತಕ್ಕಂಥ ವಿಚಾರ, ಎಲ್ಲರೂ ಒಪ್ಪಿಕೊಂಡಿರ್ತಕ್ಕಂಥ ವಿಚಾರ. ಬಸವಣ್ಣವರಂಥ ಉದಾರವಾದಂಥ, ಉದಾತ್ತವಾದಂಥ, ವಿಶಾಲವಾದಂಥ ಮಾನವೀಯ ತತ್ವಗಳು ಭಾರತ ದೇಶದಲ್ಲೆಲ್ಲ ಜಗತ್ತಿನಲ್ಲಿ ಎಲ್ಲಿಯೂ ಇಲ್ಲ ಅನ್ನೋದು. ಆದರೂ ಸಹಿತ ಇವತ್ತು ಬಸವಣ್ಣನವರ ಅನುಯಾಯಿಗಳಾಗಿರ್ತಕ್ಕಂಥ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ಜಗತ್ತಿನ 650 ಕೋಟಿ ಜನಸಂಖ್ಯೆಯಲ್ಲಿ ಇವತ್ತು ಬಸವಣ್ಣನ ಅನುಯಾಯಿ ಅಂತ ಹೇಳಿಕೊಳ್ತಕ್ಕಂಥವ್ರು ಬರೀ 4ರಿಂದ 5 ಕೋಟಿ ಇದ್ದಾರೆ. ಯಾಕೆ ಇಷ್ಟೊಂದು ಪ್ರಬಲವಾದಂಥ ಮಾನವೀಯವಾದಂಥ ಉದಾತ್ತವಾದಂಥ ತತ್ವ ನಮ್ಮಲ್ಲಿದ್ದಾಗ ಯಾಕೆ ಇದರ ಲಾಭ ಬೇರೆಯವ್ರಿಗೆ ಸಿಕ್ಕಿಲ್ಲ ಅಂತ. ಅದಕ್ಕಾಗಿ ನಾನು ನನ್ನನ್ನು ಹಿಡ್ಕೊಂಡು ಎಲ್ಲರಲ್ಲಿಯೂ ಕೇಳ್ಕೊಳ್ತೀನಿ, ನಾವು ಸಂಕುಚಿತ ಮನೋಭಾವನೆಯಿಂದ ಹೊರಗೆ ಬರಬೇಕು. ಬಸವಣ್ಣವರು ಮತ್ತು ಬಸವಣ್ಣವರ ತತ್ವ ಲಿಂಗಾಯತರ ಆಸ್ತಿ ಅಲ್ಲ, ಬಸವಣ್ಣವರ ತತ್ವ ಕರ್ನಾಟಕದ ಆಸ್ತಿಯಲ್ಲ. ಬಸವಣ್ಣವರ ತತ್ವ ಭಾರತ ದೇಶದ ಆಸ್ತಿಯಲ್ಲ. ಅದು 625 ಕೋಟಿ ಜನ ಮಾನವ ಕುಲದ ಆಸ್ತಿ.
ಆದರೆ ಉಳಿಕೆದೆಲ್ಲ ನಾವು ಸರಿ ಮಾಡ್ಕೊಳ್ಬೋದು. ಈ ಸಂದರ್ಭ ಅನ್ನೋದಕ್ಕೋಸ್ಕರ ಮಾತನ್ನು ಹೇಳಿದ್ರೆ, ಇವತ್ತು ನಮ್ಮ ಸಿದ್ಧಲಿಂಗ ಸ್ವಾಮಿಗಳು ಕೂಡ ಅತ್ಯಂತ ಸಜ್ಜನರು. ಆಗಲೇ ಯಾರು ಹೇಳ್ತಾ ಇದ್ರು, ಅವ್ರು ಏನಾದರೂ ಕೇಳಬೇಕು ಅಂದರೂ ಸಂಕೋಚನೆ ಅವ್ರಿಗೆ, ಕೇಳೋದೇ ಇಲ್ಲ, ಏನು ಕೇಳೋದೇ ಇಲ್ಲ ಅವರು. ಈ ಥರ ಸ್ವಾಮಿಗಳು ಬಹಳ ಅಪರೂಪ. ನಾವು ಕೆಲವು ಮಠಗಳು ಹೋದ ತಕ್ಷಣ ಅಪೇಕ್ಷೆ ಪಡ್ತಾರೆ, ತಪ್ಪೇನಿಲ್ಲ, ಆ ಜನಾಂಗಕ್ಕೋಸ್ಕರ ಒಳ್ಳೇದಾಗಲಿ ಅಂತೇಳಿ. ಆದರೆ ಇವರು ಇದು ಕೇಳೋದು ಇಲ್ಲ ಇವರು. ಇದು ಸ್ವಲ್ಪ ಸಮಸ್ಯೆ ಸ್ವಾಮೀಜಿಗಳು. ಸ್ವಾಮೀಜಿ ಕೇಳಬೇಕಾಗ್ತದೆ, ಇಲ್ಲಾಂದ್ರೆ ಆಗಲ್ಲ. ಬಾಯಿ ಬಿಟ್ಟು ಕೇಳಬೇಕು. ಈಗ ಮಗುವನ್ನು ಶ್ರೀಗಳು ಪವಾಡ ಶ್ರೀ ಬಸವಣ್ಣ ಮಠದ ಪೀಠಾಧೀಶರು, ನನ್ನ ಕ್ಷೇತ್ರದವರು ಆದಂಥ ಶ್ರೀ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳಿಗೆ ನಮಸ್ಕರಿಸುತ್ತಾ, ಎಲ್ಲ ಪೂಜ್ಯ ಶ್ರೀಯುತ ಶ್ರೀನಿವಾಸ್ ಅವರೇ, ಮತ್ತು ಇವತ್ತು ಅತ್ಯಂತ ದಕ್ಷ ಪೊಲೀಸ್ ಅಧಿಕಾರಿಯಾಗಿದ್ದು, ಒಬ್ಬ ಪೊಲೀಸ್ ಅಧಿಕಾರಿ ಯಾವ ರೀತಿ ಕೆಲಸವನ್ನು ನಿರ್ವಹಿಸ್ಬೋದು ಅಂತಕ್ಕಂಥದ್ದು ಇವತ್ತು ಕೂಡ ಜನಜನಿತವಾಗಿರ್ತಕ್ಕಂಥ ಮತ್ತು ಇವತ್ತಿನ ಪವಾಡ ಶ್ರೀ ಪ್ರಶಸ್ತಿ ಪುರಸ್ಕೃತವಾದಂಥ ಡಾಕ್ಟರ್ ಶಂಕರ್ ಮಹಾದೇವ್ ಬಿದ್ರಿ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಸಮಾಜದ ಎಲ್ಲ ಹಿರಿಯ ಮುಖಂಡರುಗಳೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಬಂಧು ಭಗಿನಿಯರೇ, ನಮ್ಮ ದೇಶ ಋಷಿಮುನಿಗಳಿಂದ ಕೂಡಿದಂಥ, ಅತ್ಯಂತ ಪವಾಡ ಪುರುಷರಿಂದ ಕೂಡಿದಂಥ, ಅನೇಕ ದಾರ್ಶನಿಕರಿಂದ ಕೂಡಿದಂಥ, ದೇವಾನು ದೇವತೆಗಳಿದ್ದಂಥ ದೇಶ ನಮ್ಮದು. 12ನೇ ಶತಮಾನದಲ್ಲಿ ಜಗಜ್ಯೋತಿ ಬಸವಣ್ಣನವರು ಒಂದು ಉನ್ನತ ಸ್ಥಾನದಲ್ಲಿದ್ದರು, ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿ ಆಗಿದ್ದರು ಕೂಡ ಅವೆಲ್ಲವನ್ನು ತ್ಯಜಿಸಿ ಅನೇಕ ಕ್ರಾಂತಿಕಾರಿಯಾದಂಥ ತೀರ್ಮಾನಗಳನ್ನು ತಗೊಂಡು ಇವತ್ತು ಕೂಡ ಅಷ್ಟೇ ಪಾರ್ಲಿಮೆಂಟಲ್ಲಿ ಮಾತಾಡೋ ನರೇಂದ್ರ ಮೋದಿ ಅವರು ಬಸವಣ್ಣವರ ಅನುಭವದ ಮಂಟಪದ ಉಲ್ಲೇಖವನ್ನು ಮಾಡ್ತಾರೆ. ಯಾಕಂದರೆ ನೂರಾರು ವರ್ಷಗಳ ಹಿಂದೆನೇ ಅಸೆಂಬ್ಲಿ ಅಂದರೆ ಹೆಂಗಿರಬೇಕು, ಯಾವ ರೀತಿ ಆಡಳಿತವನ್ನು ನಡೆಸಬೇಕು ಅಂತೇಳಿ ನಮ್ಮ ದೇಶದಲ್ಲಿ ಸಂವಿಧಾನ ಆಗೋದಕ್ಕೆ ಮೊದಲು ಅದಕ್ಕೆ ಮೂಲ ಮಂತ್ರವನ್ನು ಹೇಳ್ಕೊಟ್ಟವರು ಬಸವಣ್ಣವರು. ಅವರನ್ನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ ನಾವೆಲ್ಲ ಕೂಡ.
ಇವತ್ತು ನಮ್ಮ ಯಲಹಂಕದ ಮಿನಿ ವಿಧಾನಸೌಧದ ಮುಂದೆ ಕೂಡ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಮಾಡಿದ್ದೀವಿ. ಜೊತೆಯಲ್ಲಿ ಬಸವಣ್ಣವರ ಪ್ರತಿಮೆಯನ್ನು ಕೂಡ ಮೊದಲನೇದಾಗ ಅಲ್ಲಿ ಕಂಚಿನ ಪ್ರತಿಮೆಯನ್ನು ಕೂಡ ನಮ್ಮ ಸಿದ್ಧಗಂಗೆ ಬುದ್ಧಿಯವರನ್ನು ಕರೆಸಿ ಉದ್ಘಾಟನೆಯನ್ನು ಕೂಡ ಮಾಡಿದ್ದೀವಿ. ಯಾಕಂದರೆ ಆ ಸಂವಿಧಾನದ ಪರಿಕಲ್ಪನೆ ಯಾವ ರೀತಿ ಆಡಳಿತಗಾರರು ಸರ್ಕಾರವನ್ನು ನಡೆಸಬೇಕು, ಜನಾನುರಾಗಿ ನಡೆಸಬೇಕು ಅಂತಕ್ಕಂಥ ಮಾರ್ಗದರ್ಶಿಗಳು ನಾವು ಹೋದಾಗೆಲ್ಲ ಕಾಣಿಸ್ಬೇಕು ಅಂತೇಳಿ ಒಂದಷ್ಟು ಕೆಲಸ ಮಾಡಿದ್ರೆ ಆ ಮಾಡಿರುವಂಥ ಕೆಲಸ ಶಾಶ್ವತವಾಗಿರ್ತದೆ. ಅವರು ಕೆಲಸ ಮಾಡಲಿ, ನಮಗೂ ಕೆಲಸ ಮಾಡೋಕ್ಕೆ ಅವಕಾಶ ಕೊಡಲಿ. ಸ್ವಾಮೀಜಿಗಳೆಲ್ಲರ ಆಶೀರ್ವಾದ ಇರಲಿ. ಯಾಕಂದರೆ ನಾನು ಮದುವೆಗೆ ತೊಂದರೆ ಅಂದ್ರೆ ಹಂಗಲ್ಲಪ್ಪ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು. ನೀನು 10 ಕೋಟಿ ಗ್ರ್ಯಾಂಟ್ ತಗೊಂಡ್ರೆ ನನ್ಗೆ 10 ಕೋಟಿ ಗ್ರ್ಯಾಂಟ್ ಕೊಡಿಸ್ಬೇಕು. ಅದನ್ನು ನಾನು ಕೇಳಿರೋದು. ಹೌದು ಸರಿ, ಅದನ್ನು ಕೇಳಿದ್ದು. ಇಬ್ಬರು ಹಂಚ್ಕೊಳ್ಳೋಣ. ನೆಲಮಂಗಲ ಬೇರೆ ಇದೆ, ಎಲ್ಲ ನಮ್ಮ ಜನಗಳೇನೆ, ಎಲ್ಲರಿಗೂ ಕೆಲಸ ಮಾಡೋದು. ನಮ್ಮ ಸರ್ಕಾರ ಬಂದಾಗ ನಿನ್ಗೆ 5 ಕೋಟಿ, ನನಗೆ 10 ಕೋಟಿ ಮಾಡ್ಕೊಂಡಾಗ ಅಷ್ಟು ಮಾಡೋದು. ಅಲ್ಲ, ಈಗಲೇ ಹೇಳ್ತಿದ್ದೀಗ ನಾಳೆ.
ಕಲ್ಲನಾಗರ ಕಂಡರೆ ಹಾಲ ನೆರೆಯಂಬರು ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ ಕಲ್ಲನಾಗರ ಕಂಡರೆ ಹಾಲ ನೆರೆಯಂಬರು ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ ಕಲ್ಲನಾಗರೆ ಹಾಲ ನೆರೆಯಂಬರು ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ ಕಲ್ಲನಾಗರ ಕಂಡರೆ ಹಾಲ ನೆರೆಯಂಬರು ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ ಕಲ್ಲನಾಗರ ನಾಗರ ಕಂಡರೆ ಆಲ ನೆರೆಯೊಂಬರು ದಿಟದ ನಾಗರ ಕಂಡರೆ ಕೊಲ್ಲೆಂಬರೇ.